ಮೊದಲನೆಯದು ಧನಮದ. ಧನ ಅಂದರೆ ಹಣ, ಆಸ್ತಿಯ ಅಹಂಕಾರ. ಮನುಷ್ಯನಾದವನಿಗೆ ಹಣ ಆಸ್ತಿಯ ಬಗ್ಗೆ ಅಹಂಕಾರ ಇರಬಾರ್ದು, ಏಕೆಂದರೆ ಅದು ಎಂದಿಗೂ ಶಾಶ್ವತವಲ್ಲ. ಎರಡನೇದು ಕುಲಮದ, ಜಾತಿ ಎಂಬ ಅಹಂಕಾರ. ಮೂರನೇದು ವಿದ್ಯಾಮದ, ತನ್ನ ವಿದ್ಯೆಗೆ ಸರಿಸಾಟಿ ಯಾರೂ ಇಲ್ಲ ಎಂಬ ಅಹಂಕಾರ. ನಾಲ್ಕನೇದು ರೂಪಮದ, ತನ್ನಷ್ಟು ಚಂದ ಯಾರೂ ಇಲ್ಲ ಎಂದು ಬೀಗುವಂಥ ಅಹಂಕಾರ. ಇನ್ನು ಐದನೇದು ಯೌವನ ಮದ, ತನ್ನ ಯೌವನದ ಅಹಂಕಾರ. ಯೌವನ ಎಂದಿಗೂ ಯಾರಿಗೂ ಶಾಶ್ವತವಲ್ಲ. ಆರನೇದು ಬಲಮದ, ತನ್ನ ಬಲದಿಂದ ಏನು ಬೇಕಾದರೂ ಮಾಡ್ತೀನಿ ಎಂಬ ಅಹಂಕಾರ. ಏಳನೇದು ಪರಿವಾರ ಮದ, ತನ್ನ ಪರಿವಾರವನ್ನು ಮುಂದಿಟ್ಟು ಬೇರೆಯವರನ್ನು ಹೀಯಾಳಿಸೋ ಅಂಥ ಅಹಂಕಾರ. ಎಂಟನೇದು ಅಧಿಕಾರ ಮದ, ತನ್ನ ಅಧಿಕಾರವೆಂಬ ಮದ. ಈ ಅಷ್ಟ ಮದಗಳನ್ನು ನಾವು ಯಾವಾಗ ಬಿಡ್ತೀವೋ ಆಗ ನಾವು ಕೇಳಿದ್ದನ್ನೆಲ್ಲ ಭಗವಂತ ದಯಪಾಲಿಸ್ತಾನೆ.